ಇಂದು ನನ್ನ ಸೀಮಂತ ಕಾಯ್ದೆ. ಇಂಥ ಸಂದರ್ಭದಲ್ಲಿ ನನ್ನ ತಂದೆ ತಾಯಿ ಇದ್ದಿದ್ರೆ ಎಷ್ಟೊಂದು ಸಂತೋಷ ಪಡ್ತಾ ಇದ್ರು. ಅವರ ಆತ್ಮತೆಗೆ ಶಾಂತಿ ಸಿಗ್ಲಿ. ಹೌದು, ನಮ್ಮ ಯಜಮಾನರು ಮಲ್ಲಿಗೆ ಹೂ ತರ್ತೀನಂತ ಹೋದವರು ಇನ್ನೂ ಬರ್ಲಿಲ್ವಲ್ಲ. ಬರ್ಲಿ ಬರ್ಲಿ, ಎಷ್ಟೊತ್ತಾದ್ರೂ ಆಗ್ಲಿ, ಅವ್ರ ದಾರಿ ಕಾಯ್ತಾ ಇರ್ತೀನಿ. ನಮ್ಮ ಅಣ್ಣ ಅತ್ತಿಗೆ ಇರೋದು ಬರ್ತಾ ಇದ್ದಾರೆ, ಅವ್ರಿಗೋಸ್ಕರ ಏನಾದ್ರೂ ಸಿಹಿ ಅಡಿಗೆ ಮಾಡಿರ್ಬೇಕು. ಹೌದು, ನಮ್ಮ ಅಣ್ಣನಿಗೋಸ್ಕರ ಏನಾದ್ರೂ ಸಿಹಿ ಅಡಿಗೆ ಮಾಡ್ತೀನಿ.
ನಿಜವಾಗಲೂ ಮಾವನೆಂಬ ಮಮಕಾರ ನಿನಗಿದ್ದರೆ ಕಟ್ಟಿಕೊಂಡ ಗಂಡನನ್ನು ಬಿಟ್ಟು ನನ್ನ ಮಂಚದ ರಾಣಿಯಾಗಬೇಕು.
ಮಾವ, ಏನ್ ಮಾತನಾಡ್ತಾ ಇದ್ದೀರಾ ನೀವು?
ಹೌದು ದೀಪ, ನನ್ನ ಆಸೆ ಈಡೇರಬೇಕಾದ್ರೆ ಈ ಮಾತನ್ನು ನೀನು ನಡೆಸಿಕೊಡಲೇಬೇಕು.
ಇದೇ ಮಾತನ್ನ ಬೇರೆ ಯಾರಾದ್ರೂ ಆಡಿದ್ರೆ ನನ್ನ ಗಂಡ ನಿಮ್ಮ ರುಂಡವನ್ನು ಚಂಡಾಡಿ ಬಿಡ್ತಿದ್ದ. ಸುಮ್ನೆ ಬಂದ ದಾರಿಗೆ ಸುಂಕಲ ತಿಳಿದುಕೊಂಡು ತಾವಿಂದ ಹೊರಟು ಹೋಗ್ಬಹುದು.
ದೀಪ, ಎಚ್ಚರವೆಂದು ಹುಚ್ಚರಂತೆ ಮನವಿದು ಮಾತಾಡಿದರೆ ತುಂಬಿದ ಸಭೆಯಲ್ಲಿ ನಿನ್ನನ್ನು ಅರಬೆತ್ತಲೆ ಮಾಡಿ ನನ್ನ ಕಾಮದಾಹ ತೀರಿಸಿಕೊಳ್ಳಬೇಕಾಗುತ್ತದೆ. ಎಚ್ಚರ
ಮಾವ, ಸುತ್ತು ಹಳ್ಳಿಗೆ ಸರ್ದಾರ ನೀವು, ಸುತ್ತು ಹಳ್ಳಿಗೆ ನೇರವಾಗಿ ನಿಂತಿದ್ದೀರಾ ಅಂದಾಗ ಅಂತ ಮನೆತನದಲ್ಲಿ ಹುಟ್ಟಿದ ನೀವು ಇಂಥ ಹೇಸಿ ಕೆಲಸ ಮಾಡ್ತಾ ಇದ್ದೀರಲ್ಲ. ನೀವು ನನ್ನ ಮಾವ, ಇಂಥ ಹೇಸಿ ಕೆಲಸ ಮಾಡ್ತಾ ಇದ್ದೀರಲ್ಲ, ನಿನ್ನ ಕಾಲನ್ನು ಮೆಟ್ಟಿನ ಹೊಡಿಬೇಕಾದಿತ್ತು. ಈ ವಿಷಯ ನನ್ನ ಗಂಡನಿಗೆ ಗೊತ್ತಾದ್ರೆ ಸಾಯುವರೆಗೂ ಜೈಲಿನಲ್ಲಿ ಬಿದ್ದು ಜೈಲಿನ ಕಂಬ ಎನಿಸ್ಬೇಕಾಗುತ್ತೆ. ಹುಷಾರ್.
ಏ ದೀಪ, ಪುಷ್ಪದಿಂದ ಪುಷ್ಪಕ್ಕೆ ಅರಳುವ ಚಂಚಲ ಬುದ್ಧಿ ದೇವರು ನಿನ್ನ ಹಾಗೆ ನನಗೆ ಕೊಟ್ಟಿಲ್ಲ. ಸುಮ್ಮನೆ ನನ್ನ ಒಳಾಗುತ್ತೀಯೋ ಇಲ್ಲ ಶೀಲ ಕಳೆದುಕೊಂಡು ಸಾವಿಗೆ ಶರಣಾಗುತ್ತೀಯೋ?
ಏ, ನಿನ್ನಂತವನು ಗೊಡ್ಡು ಬೆದರಿಕೆಗೆ ಹೆದರಿ ಪವಿತ್ರವಾದ ನನ್ನ ಶೀಲವನ್ನು ಅರ್ಪಿಸಲು ನಾನೇನು ಲಜ್ಜೆಗೆಟ್ಟ ಸೂಳೆ ಅಲ್ಲ. ನೋಡು, ಮಾತಿಗೆ ಮಾತು ಬೆಳೆಸದೆ ಹೊರಟು ಹೋಗು ಇಲ್ಲಿಂದ.
ದೀಪ, ಗುಲಾಬಿ ಅಂತಿರುವ ಈ ನಿನ್ನ ದುಂಡಾದ ದೇಹದಲ್ಲಿ ತುಂಬಿರುವ ಮಕರಂದವನ್ನು ದುಂಬಿಯಾಗಿ ಸೋಬೇಕೆನ್ನುವ ಹುಚ್ಚು ಆಸೆ ಈ ಲೇಖರಾಜನಿಗೆ. ಸುಮ್ಮನೆ ನನ್ನ ಒಳಾಗುತ್ತೀಯೋ ಇಲ್ಲ ಕಾಮದಾಶೆಯಲ್ಲಿ ಬಲಿಯಾಗುತ್ತೀಯೋ?
ತೂ ಪಾಪಿ, ನನ್ನ ಶೀಲವನ್ನು ಹಾಳು ಮಾಡಿಬಿಟ್ಟೆಲ್ಲೋ ಪಾಪಿ. ಈ ಗರತಿ ಹೆಣ್ಣಿನ ಶಾಪ ನಿನಗೆ ತಟ್ಟದೆ ಇರಲಾರದು ಪಾಪಿ, ತಟ್ಟಲಿ ಇರಲಾರದು. ನನ್ನ ಕಣ್ಣೆದುರಲ್ಲೇ ನಿನ್ನ ಮನೆತನ ಸರ್ವನಾಶ ಆಗುತ್ತೆ. ಹೌದು, ಸರ್ವನಾಶ ಆಗುತ್ತೆ.
ನನ್ನ ಮನೆತನ ಸರ್ವಾಶ ನೀನು ನೋಡ್ಬೇಕಾ? ಮುಗೀತು ದೀಪ ಈ ನಿನ್ನ ಜೀವನದ ಕತೆ.
ಇದೇನಿದು ಮನೆಯಲ್ಲಿ ನರಳುವ ಶಬ್ದ? ದೀಪ, ದೀಪ ಎಲ್ಲಿಗೆ ಹೋಗಿರಬಹುದು?
ರೀ, ಅಯ್ಯೋ
ದೀಪ, ಅಯ್ಯೋ ದೇವರೇ!
ಇದೇನಿದು ದೀಪ, ನಿನ್ನ ಮೈಯಲ್ಲಿ ರಕ್ತ, ಏನಾಯ್ತು ದೀಪ, ಏನಾಯ್ತು?
ಏನು ಅಂತ ಹೇಳಲಿ ನನ್ನ ಕೃತ್ಯವನ್ನ? ಯಾವ ಬಾಯಿಂದ ಹೇಳಲಿ ಹೇಸಿ ಕೃತ್ಯ?
ದೀಪ, ಮೊದಲು ನಡೆ ದೀಪ, ಬೇಗ ಆಸ್ಪತ್ರೆಗೆ ಹೋಗೋಣ.
ಆಸ್ಪತ್ರೆಗೆ ಹೋಗಿ ಪ್ರಾಣ ಬಿಡೋದಕ್ಕಿಂತ ನಿಮ್ಮ ಮಡಿಯಲ್ಲಿ ಪ್ರಾಣ ಬಿಟ್ಟು ಮುತ್ತೈದೆ ಸಾವಾದ್ರೂ ಕಾರಣ.
ದೀಪ, ದೀಪ, ಈಗೆಲ್ಲ ಮಾತಾಡಿ ನನ್ನನ್ನು ಭಯ ಹುಟ್ಟಿಸಬೇಡ ದೀಪ, ಭಯ ಹುಟ್ಟಿ. ಏ ನಡೆ ದೀಪ, ಮೊದಲು ಬೇಗ ಆಸ್ಪತ್ರೆಗೆ ಹೋಗೋಣ.
ಬೇಡ ರೀ. ಆಸ್ಪತ್ರೆಗೆ ಹೋಗಿ ನಾನು ಬದುಕಿ ಬರುತ್ತೀನಿ ಅನ್ನೋ ಭರವಸೆನೇ ನನಗಿಲ್ಲ ರೀ, ನನಗಿಲ್ಲ. ಅದಕ್ಕಾಗಿ ರೀ, ನನ್ನ ಮೇಲಿನ ಪ್ರೀತಿ ಮರೆತು ಇನ್ನು ಮುಂದೆ ನಿಮ್ಮ ದಾರಿ ನಾನು ನೋಡಿ.
ದೀಪ, ದೀಪ, ನಿನ್ನ ಕೃತ್ಯಕ್ಕೆ ಕಾರಣ ಯಾರೆಂದು ಹೇಳ್ಬಿಡು.
ನೀ ನನಗೆ,
ಈಗಲೇ ಹೋಗಿ ಆ ಪಾಪಿಯನ್ನು ತುಂಡು ತುಂಡಾಗಿ
ನಿನಗೆ
ತುಂಡು ತುಂಡಾಗಿ ಕತ್ತರಿಸಿ ಬರುತ್ತೇನೆ. ಹೇಳು ದೀಪ.
ಜೀವನ ನಗುತ್ತಲಿದೆ. ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣ, ಆ ಚಂದ್ರನ ಗಮನ, ಭೂತಾಯಿಯ ರಥಗಾನ.
ಕೊನೆಯದಾಗಿ ನನ್ನ ಆಸೆಯನ್ನ ಈಡೇರಿಸ್ತಿದ್ದಾರೆ. ನಿಮ್ಮ ಮಡಿಲಲ್ಲೇ ನಾನು ಸಾವು ಕಾಣ್ಬೇಕು.
ದೀಪಾ.
ನಿಮ್ಮನ್ನು ನಾನು ಬಿಟ್ಟು ಹೋಗ್ತಾ ಇದ್ದೀನಿ.
ಯಾಮಿನಿ ಯಾರಮ್ಮ ನೀನು ಯಾಮಿನಿ ಯಾಮಿನಿ ಯಾರಮ್ಮ ನೀನು ಯಾಮಿನಿ.
ನನ್ನ ಈ ಕೃತ್ಯಕ್ಕೆ ಕಾರಣ ಬೇರೆ ಯಾರು ಅಲ್ಲ ರೀ, ಆ ನೀಚ ಶ್ರೀ ಶ್ರೀ ರೀ ಅಪ್ಪ.
ನಕ್ಕರೆ ಚಂದನಿಗೆ ಸ್ಫೂರ್ತಿ, ನಡೆದರೆ ನವಿಲುಗಳಿಗೆ ಸ್ಫೂರ್ತಿ, ಹಾಡಲು ಕೋಗಿಲೆಗೆ ಸ್ಫೂರ್ತಿ, ಕುಣಿದರೆ ಅರಗಿಣಿಗೆ ಸ್ಫೂರ್ತಿ. ಯಾಮಿನಿ ಯಾರಮ್ಮ ನೀನು ಯಾಮಿನಿ.
ದೀಪಾ, ದೀಪಾ, ನನ್ನನ್ನು ಒಂಟಿಯಾಗಿ ಬಿಟ್ಟು.
ಜೀವ ಜ್ಯೋತಿಯೇ ಜೀವ ಜ್ಯೋತಿಯೇ ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿಯೇ. ಜೀವ ಜ್ಯೋತಿಯೇ ಜೀವ ಜ್ಯೋತಿಯೇ ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿಯೇ. ಚಂದನವ ಕುಸಿಕೊಂಡು ಸಿಂಧೂರ ಹಚ್ಚಿಕೊಂಡು ನಗುತ್ತಾಳೆ, ಮಲ್ಲಿಗೆ ಪಲ್ಲಕ್ಕಿಗೆ ನಾನೇ ಒಡತಿ ಎಂದು ಮರಿತಾಳೆ.
ದೀಪಾ,
ನನ್ನ ಬಾಳ ಭಾಗ್ಯ ದೇವತೆ ಅತಿ ಪ್ರೀತಿಯಿಂದ ಓದಿದೆ. ಇನ್ನೊಂದು ಜನ್ಮವಿದೆ ಮಗನಾಗಿ ಹುಟ್ಟುವೆ, ಕಣ್ಣೀರ ಬಿಡದೆಯಂಟು ಜೋಪಾನ ಮಾಡುವೆ. ಜನ್ಮದ ನಾಯಕಿಯೇ ಚೈತ್ರ ಯಾತ್ರಿಕೆ ಸುಖವಾಗಿ ನೀನು ಹೋಗಿ ಬಾ.
ದೀಪಾ, ನನ್ನನ್ನು ಒಂಟಿಯಾಗಿ ಬಿಟ್ಟು ನೀನು ಒಬ್ಬಳೇ ಶಿವನ ಪಾದಕ್ಕೆ ಹೊರಟು ಹೋಗಿ ಬಿಟ್ಟೆಯಾ.
ಹೆಣ್ಣಿನ ಬಾಳೆದಾಗ ಯವ್ವ ಏನ ಕಾಣುದೈತಿ, ಹೆಣ್ಣಿನ ಬಾಳೆದಾಗ ಯವ್ವ ಏನ ಕಾಣುದೈತಿ, ಮಣ್ಣಾಗ ಹೋಗು ತನಕ ಕಣ್ಣೀರ ಹಾಕಿ ಸಾಯುದೈತಿ, ಮರ ಮರ ಮರುಗಿ ಸಾಯುದೈತಿ, ಮರ ಮರ ಮರುಗಿ ಸಾಯುದೈತಿ. ಹೆಣ್ಣಿನ ಬಾಳೆದಾಗ ಯವ್ವ ಏನ ಕಾಣುದೈತಿ, ಹೆಣ್ಣಿನ ಬಾಳೆದಾಗ ಯವ್ವ ಏನ ಕಾಣುದೈತಿ, ಮಣ್ಣಾಗ ಹೋಗು ತನಕ ಕಣ್ಣೀರ ಹಾಕಿ ಸಾಯುದೈತಿ, ಮರ ಮರ ಮರುಗಿ ಸಾಯುದೈತಿ, ಮರ ಮರ ಮರುಗಿ ಸಾಯುದೈತಿ.
ಅಯ್ಯೋ ದೇವರೇ, ನನ್ನ ಹೆಂಡತಿಯ ಸೀಮಂತ ಕಾರ್ಯ ನಡೆಯುವ ಶುಭ ಸಂದರ್ಭದಲ್ಲಿ ನನ್ನ ಹೆಂಡತಿಯ ಶವ ಸಂಸ್ಕಾರ ನಡೆಯುವಂತಾಯ್ತೇ ದೇವ.
ಕಣ್ಣ ಮುಚ್ಚಿ ಕಾಡೆ ಗುಡೆ ಆಟ ನಮ್ಮ ಬಾಳು, ಯಾರ್ಯಾರಲ್ಲಿ ಏನೇನಿದೆ ಬಲ್ಲವರ್ಯಾರು ಹೇಳು. ಅಯ್ಯೋ ನನ್ನ ಪ್ರೀತಿ ಶವ ಚಿತೆ ಇರುತ್ತೀನಿ, ಚಿತೆ ಜೊತೆಗೆ ಕತಿಯ ಮುಗಿದಿದೆ. ವಿಧಿಯ ನಾಟಕ ನಾಟಕ ಓ ನನ್ನ ಬದುಕು ಸೂತಕ.
ದೀಪ, ನಿನ್ನ ಅಣ್ಣಂದಿರು ಬಂದು ನನ್ನ ತಂಗಿಯನ್ನು ನನಗೆ ಕೊಟ್ಟು ಬಿಡಪ್ಪ ಅಂತ ಕೇಳಿದರೆ, ದೀಪ, ನಿನ್ನ ಅಣ್ಣಂದಿರು ಬಂದು ನನ್ನ ತಂಗಿಯನ್ನು ನನಗೆ ಕೊಟ್ಟು ಬಿಡಪ್ಪ ಅಂತ ಕೇಳಿದರೆ ಏನೆಂದು ಉತ್ತರಿಸಲಿ ಅವರಿಗೆ? ಏನೆಂದು ಉತ್ತರಿಸಲಿ?
ಪ್ರದೀಪ್, ಹೀಗೇಕೆ ದುಃಖಿಸುತ್ತಾ ಕುಳಿತಿರುವೆ ಒಬ್ಬನೇ ಬಾಗಿಲಲ್ಲಿ?
ಹೇಗೆ ಹೇಳಲಿ ಮಾವ, ಹೇಗೆ ಹೇಳಲಿ? ಚಿನ್ನದಂತೆ ಹೊಳೆಯುತ್ತಿರುವ ನನ್ನ ಹೆಂಡತಿ ನಮ್ಮನ್ನೆಲ್ಲ ಬಿಟ್ಟು ಶಿವನ ಪಾದಕ್ಕೆ ಹೊರಟು ಹೋಗಿ ಬಿಟ್ಟಳಪ್ಪ.
ತಂಗಿ, ಅಯ್ಯೋ ದೇವರೇ,
ಇದು ನೋಡು ವಿಧಿಲೀಲೆ, ಮರಣ ಮಸನದ ಮಾಲೆ, ಜಗವೊಂದು ಧರ್ಮಶಾಲೆ.
ಅಯ್ಯೋ ಅಯ್ಯೋ ತಂಗಿ, ಒಂದೇ ಒಂದು ಸಲ ಅಣ್ಣ ಎಂದು ಕೂಗಿ ಕರಿಯಮ್ಮ.
ತೆಗಿಬ್ಯಾಡ ತಂಗಿ ಕಣ್ಣಾಗ ನೀರ, ಹೊಂಟಿದಿ ಬಿಟ್ಟು ತವರ ತಂಗಿ.
ಒಂದೇ ಒಂದು ಸಾರಿ ನಿನ್ನ ಸಾವಿಗೆ ಕಾರಣ ಯಾರೆಂದು ಹೇಳಿ ಬಿಡಮ್ಮ. ಈಗಲೇ ಹೋಗಿ ಆ ಪಾಪಿಯನ್ನು ಇಂಚಿಂಚಾಗಿ ಕತ್ತರಿಸಿ ಬರುತ್ತೆ.
ಬರಲಾರದ ದಾರಿಗೆ ಹೋಗಿರುವ ನನ್ನ ಹೆಂಡತಿ ಹೇಗೆ ಮಾತನಾಡುತ್ತಾಳೆ ಮಾವ, ನಮ್ಮ ಜೊತೆ ಹೇಗೆ ಮಾತನಾಡುತ್ತಾಳೆ?
ನೀನೊಬ್ಬ ಒಳ್ಳೆಯ ಅಧಿಕಾರಿ ಎಂದು ನಿನಗೆ ಮದುವೆ ಮಾಡಿಕೊಟ್ಟರೆ ಕೊಲೆ ಮಾಡುವಂತ ತಪ್ಪು ಏನು ಮಾಡಿದಳಪ್ಪ ನಿನಗೆ?
ಇಲ್ಲ ಮಾವ, ಇಲ್ಲ. ನಿಜವಾಗಲೂ ನನ್ನ ಹೆಂಡತಿಯನ್ನು ಕೊಲೆ ಮಾಡಿಲ್ಲಪ್ಪ, ಕೊಲೆ ಮಾಡಲಿಲ್ಲ.
ಅಲ್ಲ, ಈ ನಮ್ಮ ದೇಹ ಎರಡು ಜೀವ ಎಂದು ಅಂತ ಮಾತು ಕೊಟ್ಟು ನಿನ್ನ ಮಡದಿಯನ್ನೇ ಕೊಲೆ ಮಾಡ್ದಿಯಲ್ಲೋ ಪಾಪಿ. ಅಲ್ಲ, ನೀನೊಬ್ಬ ಅಧಿಕಾರಿ ಅಂತ ಈ ನಿನ್ನ ಅಧಿಕಾರ ಕೈಯಲ್ಲಿ ತೆಗೆದುಕೊಂಡು ಕೊನೆಗೂ ಇಂಥ ಎಷ್ಟು ಹೆಣ್ಣು ಮಕ್ಕಳ ಜೀವನವನ್ನ ಹಾಳು ಮಾಡಿದೀಯೋ.
ಅಯ್ಯೋ ದೇವರೇ, ಬಡವರ ಕಷ್ಟಕ್ಕೆ ಭಾಗಿಯಾಗಿ ಧರ್ಮವಂತರ ಪಾಲಿಗೆ ದೇವರಾಗಿ ನಡೆಯುವನು ನಾನು. ನನ್ನ ಹೆಂಡತಿಯನ್ನು ನಾನೇ ಕೊಲೆ ಮಾಡುವ ಕಟಕನೇ. ಇಲ್ಲ ಮಾವ, ಇಲ್ಲ. ನಿಜವಾಗಲೂ ನಾನೇ ಕೊಲೆಗಾರ ಎನ್ನುವ ನಿಮ್ಮ ಆತ್ಮ ನುಡಿದಿದ್ದೆ ಆದರೆ ನನ್ನನ್ನು ತುಂಡು ತುಂಡಾಗಿ ಕತ್ತರಿಸಿ ಹಾಕು, ಆದರೆ ಕೊಲೆಗಾರ ಎನ್ನುವ ಆಪಾದನೆ ಮಾತ್ರ ಕೊಡಬೇಡಪ್ಪ, ಕೊಡಬೇಡ.
ಹಾಗಾದರೆ
ಏಯ್ ಸಾಕು, ನಿಲ್ಲಿಸೋ ಈ ನಿನ್ನ ಕಣ್ಣೀರಿನ ಕಥೆಯನ್ನ. ಅಲ್ಲ, ನಮ್ಮ ದೀಪ ನಿನಗೇನೋ ಅನ್ಯಾಯ ಮಾಡಿದ್ರು ಅಂತ ಈ ರೀತಿ ಶಿಕ್ಷೆ ಕೊಟ್ಟಿಯೋ ನೀನು. ಅಲ್ಲ, ನಾವು ಬಡವರೆಂದು ನಂಬಿ ನಿನಗೆ ಮದುವೆ ಮಾಡ್ಕೊಟ್ವಿ, ಆದ್ರೆ ನೀನು ಹೆಣ್ಣು ಅನ್ನೋ ಮಮಕಾರವನ್ನ ಬಿಟ್ಟು ಅವಳಿಗೆ ಕೊಲೆ ಮಾಡ್ದಿಯಲ್ಲೋ, ಕೊಲೆ ಮಾಡ್ದಿಯಲ್ಲ ರೀ. ಇಂಥ ಪಾಪಿಗೆ ಶಿಕ್ಷೆ ಆಗ್ಲೇಬೇಕು ರೀ.
ಹಾಗಾದರೆ ನನ್ನ ತಂಗಿ ಯಾರ ಗುಂಡಿಗೆ ಬಲಿಯಾದಳು ನಿಜ ಹೇಳೋ ಪಾಪಿ.
ಮಾವ, ಹೇಳುತ್ತೇನೆ ಮಾವ, ಹೇಳುತ್ತೇನೆ. ನೀವೆಲ್ಲರೂ ಮನೆಗೆ ಬರುತ್ತೀರಿ ಎಂದು ತಿಳಿದು ನಾನು ಹೊರಗೆ ಹೋಗಿ ಬರುವಷ್ಟರಲ್ಲಿ ದೀಪ ಬಾಗಿಲಲ್ಲಿ ನರಳುತ್ತಾ ಬಿದ್ದಿದ್ದಳು. ಏನಾಯಿತು ಎಂದು ಮುಂದೆ ವಿಚಾರಿಸುವಷ್ಟರಲ್ಲಿ ಅವಳನ್ನು ಕೊಲೆ ಮಾಡಿದ ಕಟಕನು ಹೆಸರು ಹೇಳದೆ ಪ್ರಾಣ ಬಿಟ್ಟಳಪ್ಪ.
ಸುಳ್ಳು ಸುಳ್ಳು ಸುಳ್ಳು. ನೀನು ಹೇಳುತ್ತಿರೋದು ಮಾತು ಕಟ್ಟು ಕತೆ. ದೇವರಿಂತ ಇರುವ ನಿನ್ನ ಹೆಂಡತಿಯನ್ನು, 5 ತಿಂಗಳ ಗರ್ಭಿಣಿ ಇರುವ ನಿನ್ನ ದೇವರಿಂತ ಇರುವ ನಿನ್ನ ಹೆಂಡತಿಯನ್ನು ಕೊಲೆ ಮಾಡಿ ಕೊಲೆಗಾರ ನಾನಲ್ಲ ಅಂತ ಹೇಳ್ತಿರ್ಲ, ನಾಚಿಕೆ ಬರ್ಲಿಲ್ಲವೇನೋ ನಿನ್ನ ಹೇಸಿ ಜನ್ಮಕ್ಕೆ?
ಚಿನ್ನದಂತ
ಮಾವ, ಈ ಕೊಲೆಗೆ ಕಾರಣ ನಾನಲ್ಲ ಒಂದು ಸತ್ಯ ಹೇಳಿದರು ಯಾಕೆ ನಂಬುತ್ತಿಲ್ಲ ನನ್ನ ಮಾತನ್ನು? ಯಾಕೆ ನಂಬುತ್ತಿಲ್ಲ?
ಲೇ ಇನ್ಸ್ಪೆಕ್ಟರ್, ಅಧಿಕಾರವಿದೆ ಅಂತ ನಿನ್ನ ಹೆಂಡತಿಯನ್ನು ನಿನ್ನೆ ಕೊಲೆ ಮಾಡಿ ಈಗ ಕೊಲೆಗಾರ ನಾಲಂತ ರೇಗಿಸ್ತಾ ನಿಂತಿದ್ದೇನೆ ಲೇ ಹೋಗನೆ.
ಥೋ ನಾಯಿಗಳ, ಕಂಡ ಕಂಡವರ ಮಾತಿಗೆ ಮರಳಾಗಿ ಅಲ್ಪ ಎಂಜಲದ ಆಸೆಗೆ ಒಬ್ಬ ನಿಷ್ಠಾವಂತ ಅಧಿಕಾರಿಯ ಮೇಲೆ ಕೊಲೆಗಾರ ಎಂಬ ಆಪಾದನೆ ಹೇರಲು ನಾಚಿಕೆ ಬರದಿಲ್ಲವೇ ನಿಮ್ಮ ಕಾಕಿ ವಶಕ್ಕೆ? ಥೂ!
ಲೇ ಇನ್ಸ್ಪೆಕ್ಟರ್, ಇದರ ಬಗ್ಗೆ ಹೆಚ್ಚಿಗೆ ಮಾಹಿತಿ ವಿಚಾರಿಸಲು ಕಮಿಷನರ್ ಇದ್ದಾರೆ. ಸುಮ್ಮನೆ ಶರಣಾಗ್ತವೋ ಇಲ್ಲ ಕಾಕಿ ಪವರ್ ಏನಂತ ತೋರಿಸಲು.
ಚಿನ್ನದಂತ ಅರಮನಿ ಜ್ಯೋತಿ ಕಣ್ಣ ಕೊರೆದ ಮನಿಯಾಗೈತಿ, ನಿನ್ನ ದರಟ ನಿನಗೇನೈತಿ, ನಿನ್ನ ತ್ಯಾಗ ನನಗೋಗೈತಿ. ವಿಧಿಯಾಟದಾಗ ಕತೆ ತುಂಬಿ ಓ ಜೀವ ಕತೆ ನಾದಿಯ. ಚಿನ್ನದಂತ ಅರಮನಿ ಜ್ಯೋತಿ ಕಣ್ಣ ಕೊರೆದು ಮನಿಯಾಗೈತಿ.
ತಂಗಿ ದೀಪ, ಮಾತನಾಡಮ್ಮ, ಮಾತನಾಡು.
ಮಗಳೇ
ಒಂದೇ ಒಂದು ಸಲ ಅಣ್ಣ ಎಂದು ಕೂಗಿ ಕರೆಯಮ್ಮ.
ನಿನ್ನ ಮನೆಗೆ ನೀ ನಡೆದೆ ಹಾಲುಂಡ.
ತಂಗಿ, ಸಾಯುವ ಮುನ್ನ ನಮ್ಮ ನೆನಪು ನಿನಗೆ ಬರಲಿಲ್ಲವೇನಮ್ಮ? ಹೊಟ್ಟಿಯಲ್ಲಿರುವ ನಿನ್ನ ಕಂದ ನಿನ್ನನ್ನು ಮಿಣುಕಿ ಮಾತನಾಡಲಿಲ್ಲವೇನಮ್ಮ? ಅಯ್ಯೋ ದೇವರೇ, ನನ್ನ ತಂಗಿಗೆ ಬಂದ ಪರಿಸ್ಥಿತಿ ಇನ್ಯಾವ ಹೆಣ್ಣ ಮಕ್ಕಳಿಗೆ ಬರಬಾರ್ದು ವಿಧಿಯೇ ಭಗವಂತ.
ಸಮಾಧಾನ ಮಾಡ್ಕೊಳ್ಳಿ ಸ್ವಾಮಿ, ಸಮಾಧಾನ ಮಾಡ್ಕೊಳ್ಳಿ. ನೋಡಿ, ನೀವೇ ಈ ರೀತಿ ಅಳುತ್ತ ಕೂತ್ಕೊಂಡ್ರೆ ಮುಂದೆ ನಮ್ಮ ಜೀವನದ ಗತಿ ಏನ್ರಿ? ನೋಡಿ, ಸತ್ತೋರು ಮತ್ತೆ ಹುಟ್ಟಿ ಬರುವುದಕ್ಕೆ ಇದೇನೋ ಹುಲ ಜನ್ಮ ಅಲ್ಲ ರೀ. ನೋಡಿ, ಮುಂದಿನ ಸಿದ್ಧತೆಯನ್ನ ಮಾಡ್ಕೊಳ್ಳೋಣ ಬನ್ನಿ.
ಹಾಲುಂಡ ತವರನ್ನು, ಹಾಲುಂಡ ತವರನ್ನು ನೆನೆಯೇ ಮಗಳೇ, ನಿನ್ನ ಮನೆಗೆ ನೀ ನಡೆದೆ. ಹಾಲುಂಡ ತವರನ್ನು ಮಗಳೇ, ನೀನಕ್ಕರೆ ಬಾಳೆಲ್ಲ ತುಂದು, ನೀನಕ್ಕರೆ ಬಾಳೆಲ್ಲ ಹೋಳು. ಹಾಲುಂಡ ಹೇ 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 ಹೇ.